ಎಲ್ಲರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ಎಷ್ಟೊಂದ್ ದಿನ ಆದ್ಮೇಲೆ ಬಂದವನೆ ಲೋಪರು ಅಂತಾನೆ ಬೈಯಕ್ಕೆ ಪೈಯಕ್ಕೆ ಹೋಗ್ಬೇಡ್ರಿ. ನಂಗೆ ಹುಷಾರಿರ್ಲಿಲ್ಲ, ಅಡ್ಮಿಟ್ ಆಗಿದ್ದೆ ಆಸ್ಪತ್ರೆಗೆ. ಅದಕ್ಕೆ ನಾವು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಇನ್ಮ್ಯಾಕಿಂದ ಒಂದಿನ ಏನಾನ ತಪ್ಪಿರ್ ಕೇಳ್ರಿ. ದಿನಾ ವಿಡಿಯೋ ಮಾಡಾಕ್ತೀನಿ, ಬೇಜಾರು ಮಾಡ್ಕೊಂಬೇಡ್ರಿ. ಆಮ್ಯಾಕಿಂದನ ಇಷ್ಟು ದಿನ ಬಂದಿಲ್ಲ ಅಂತಾನ ಬೈಕೊಂಬೇಡ್ರಿ. ಯಾಕೋ ಈ ನಡುವೆ ನನ್ನ ಟೈಮೇ ಸರಿ ಇಲ್ಲ. ಹೋದ್ ವಾರ ಒಂದ್ ವಾರ ಹುಷಾರಿಲ್ದಂಗ ಮನಿಕೊಂಡಿದ್ನ, ತಿರ್ಗ ಈ ವಾರ ಒಂದ್ ವಾರ ಯಾಕೋ ಯಾರೋ ನಂಗೆ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರಿ. ಇನ್ಯಾರು ಮಾಡಿಸ್ಬೋದು? ಈ ನಮ್ಮ ಮೋಟ್ ಸ್ವಾಮಿನೂ ನಮ್ ಗೊಣ್ಣೆ ಕುರಿ ಲೋಕ ಮಾಡಿಸಿರ್ತಾರೆ. ಆಟ ಆಡಕ್ ಹೋಗ್ತಾನೆ, ನಮ್ಮಿಬ್ಬರನ್ನು ಬಿಟ್ಟು ಅಂತಾನೆ ಏನೋ ಮಾಡಿಸ್ಬಿಟ್ಟವ್ರ ನಂಗೆ. ಕೊಟ್ಟಿದ್ ಬ್ಯಾಸ್ಗೆ ರಜಾ ಎಲ್ಲ ಆಸ್ಪತ್ರೆಗೆ ಕಳಿಯಂಗಾತು ಬಿಡ್ರಿ. ನಂದು ಇದ್ದಿದ್ದೇನ ನಿಮಗೆ ಗೊತ್ತಾತಲ್ಲ ಯಾಕೆ ನಾನು ವಿಡಿಯೋ ಮಾಡಿರ್ಲಿಲ್ಲ ಅನ್ನೋದು. ಅದಕ್ಕೇನ ಈಗೊಂದ್ರ ಒಟ್ಟು ಪರವಾಗಿಲ್ಲ, ಈಗ ಚೆನ್ನಾಗಿದ್ದೀನಿ. ನಿಮ್ಗೆ ಇನ್ಮೇಲಿಂದ ನಾ ವಿಡಿಯೋ ಬರ್ತದೆ. ನಾನು ಆಸ್ಪತ್ರೆಗಿದ್ದೀನಿ, ಇವರೆಲ್ಲ ಊರು ಆ ಊರು ಈ ಊರು ಅಂತಾನೆ ತಿರ್ಕೊಂಡು ಎಂಜಾಯ್ ಮಾಡ್ತಾವ್ರೆ ರಜಾ ಎಲ್ಲನ. ನಾನು ಇದ್ದೀನಿ, ಯಾವ ಊರು ಇಲ್ಲ ಏನೂ ಇಲ್ಲ. ಇದ್ರ ಮಂತಾಗಿರ್ಬೇಕು, ಇಲ್ಲ ಅಂದ್ರೆ ವಾಲ್ತಕ್ ಹೋಗ್ಬೇಕು, ಇಲ್ಲ ವಾಲ್ತಕ್ ಬೇಜಾದ್ರೆ ಮಂತಕ್ ಬರ್ಬೇಕು, ಮಂತಕ್ ಬೇಜಾರಾದ್ರೆ ವಾಲ್ತಕ್ ಹೋಗ್ಬೇಕು. ಇದೇ ಆಯತತ್ತ. ಐ ಮಂಜಿಂದ ಅಣ್ಣ, ಆಸ್ಪತ್ರೆದು ಒಳಗೆ ಹಿಂದ ಯಾವಾಗ ಬಂತು ಮಂಜಿಂದ ಅಣ್ಣ ನಿಮ್ದು? ಎಲೆ ಬಾರಪ್ಪ ಸತ್ತ, ನೆನ್ನೆ ದಿನ ಬಂದೆ ರಾತ್ರಿ ಆಯ್ತು, ಕತ್ಲಾಯ್ತು ಆಲನ. ನೀನ್ ಎಲ್ಲ ಅಷ್ಟೊತ್ತಿಗೆ ಊಸ್ಬಿಟ್ಕೊಂಡ್ ಮನಿಕೊಂಡಿರ್ಚೆ ಅಂತ ತಕ ಎಲ್ಲಿದ್ದಿರ್ಚೆ ನೀನು? ಅವಾಗ ಬಂದಿದ್ದು ಆಗ ಜಾಸ್ತಿ ಹೊತ್ತಾಯ್ತು ಕಣ. ಈ ಮನಿಕೆ ಮನಿಕೊಂಡು ನಿದ್ದೆನೆ ಬರ್ತಿಲ್ಲ ಕಣಪ್ಪ ಶ. ಅದಕ್ಕೇನ ಎದ್ದಿದ್ದಸ್ಕೆರೆ ಬಂದು ಆಚೆ ಕೂಕೊಂಡಿದೀನಿ ಕಣ. ಅರೆ ಈ ಸಾಮಂಜಿಂದು ಅಣ್ಣ, ಹಂಗಾದ್ರೆ ನಿಮ್ದು ನಿದ್ದೆಗೆ ಬರ್ತಿಲ್ಲ? ಏ ಇಲ್ಲ ಕಣಪ್ಪ ಶ, ಒಂದ್ ವಾರ ಆಗಾಗ್ಲನ ಮನ್ಗಿತ್ತಾಗೆ ಮನಿಕೊಂಡು ನಿದ್ದೆ ಯಾರಿಗ್ ಬರ್ತೈತೆ ಹೇಳ? ಯಾವ ಗೆದ್ದೇನಪ್ಪ, ಕೂಕೊಂಡೇನಪ್ಪ, ಓಡಾಡೇನಪ್ಪ ಅನ್ನಿಸ್ಬಿಟ್ಟಿತ್ ಕಣಲೋ. ನಿಂಗೆ ಏನ್ ಗೊತ್ತಾಗ್ಬೇಕು? ನಿಂಗೆ ನನ್ನಂಗ್ ಹುಷಾರಿಲ್ದಂಗ ಆದ್ರೆ ಅವಾಗ ಗೊತ್ತಾಕೈತಿ. ಅರೆ ನಮ್ದುಗೆ ಹಂಗೆ ಹುಷಾರ್ಗೆ ಇಲ್ದಂಗೆ ಆಗ್ಬಿಟ್ಟು ಅಂತ ಅಂದ್ರೆ ನಮ್ದು ಆಸ್ಪತ್ರೆಗೆ ಆಸ್ಪತ್ರೆಗೆ ಎಲ್ಲ ಹೋಗೋದಿಲ್ಲ ಒಂದಿದ್ದು ಅಣ್ಣ. ಮಸೀದಿಗೆ ಹೋಗ್ತಾರೆ, ಹೊಗೆಗೆ ಹಾಕ್ಸ್ಕೊಂಡು ಒಂದು ತಾಯ್ತಾಗೆ ಕಟ್ಸ್ಕೊಂಡು ಬಂದ್ಬಿಟ್ಟಂದ್ರೆ ಹುಷಾರ್ಗೆ ಎಲ್ಲ ತಲೆಗೆ ಆಗ್ಬಿಟ್ಟೈತೆ.
ಇಲ್ಲ ಹ್ಞೂ ಕಣಲ್ಲ ಪಾಸ, ಹೋದ್ ಸತಿನ ನಮ್ಮ ಅಜ್ಜಿನೂ ಮಸೀದ್ ಹೋಗಿ ಇದನ್ನ ತಾಯ್ತ ಕುಟ್ಟಿಸ್ಕೊಂಡು ಬಂದಿತ್ತು ಕಣೋ. ಅವಾಗ ಒಂದ್ ರೋಟ್ ಕಮ್ಮಿ ಆಗಿತ್ತಪ್ಪ ಒಂದ್ ಎರಡು ದಿನ. ಅದಾದ್ಮೇಲೆ ತೀರ್ವೈತಿ ಅಂತ ನೋಡು, ಎದ್ದೊಳಕ್ ಆಗ್ತಿಲ್ಲ, ಕುಕಮಕ್ ಆಗ್ತಿಲ್ಲ, ಹಂಗಾಗೋಗಿತ್ ಕಣಲ್ಲ. ಅರೇ ಅದು ಬಿಟ್ಬಿಡಿ ಒಂದೊಂದು ಹಣ್ಣ, ಈಗ ಹುಷಾರಿಗೆ ಹಾಗೈತೆ ಇಲ್ಲ, ಆರಾಮ್ಗೆ ಇದ್ಬಿಡಿ. ಏನ್ ಆರಾಮಾಗಿರೋದ ಏನ ಕಣತ್ತ, ಆಟ ಆಡೋಣ ಅಂದ್ರೆ ಬಿಸ್ಲು, ಬಿಸ್ಲು ಆದ್ರೆ ಮಳೆ ಬರ್ತೈತೆ, ಮಳೆ ಹೋದ್ರೆ ಬಿಸ್ಲು ಬರ್ತೈತಿ. ಏ ಇದು ಯಾವ ಕಾಲ ಇದತ್ತು? <laughs> ಅರೆ ಇದು ಮಳೆದು ಕಾಲಾಗೆ ಐತೆ ಮಂಜುಂದು ಅಣ್ಣ. ಅದು ಮಳೆದು ಕಾಲ ಅಲ್ಲ ಕಣೋ ಪಾಶ, ಮಳೆಗಾಲ ಮಳೆಗಾಲ. ಹಾ ಗಾಲ ಗಾಲಾಗೆ, ಅದೇ ಗಾಲಾಗೆ ನಮ್ದು ಹೇಳಿದ್ದು ಮಂಜಿದ್ದು ಅಣ್ಣ. ಏನಪ್ಪ ಸಮಾಚಾರ? ಯಾವ್ದು ಊರ್ಗ್ ಹೋಗ್ಲಿಲ್ವೇ ಬ್ಯಾಸ್ಗೆ ರಜಕ್ಕೆ? ಏನೇನ್ ಆಟ ಆಡ್ತಿದ್ರು ನೀವೆಲ್ಲ ಸೇರ್ಕೊಂಡು? ನನ್ ಮಕ್ಕಳು ಒಂದ್ ದಿನ ನನ್ನ ಗ್ಯಾಪ್ ನಿಸ್ಕೊಂಡಿದ್ದೀರ ನನ್ನ. ಅರೆ ಕ್ಯಾ ಮಂಜಿಂದು ಅಣ್ಣ ಹಿಂಗೆ ಹೇಳ್ಬಿಡ್ತು ನಿಮ್ದು. ಅರೆ ನಮ್ದುಗೆ ಅಂತೂ ನಿಮ್ದುಗೆ ಡೈಲಿ ಹತ್ತತ್ಗೆ ದಸ್ ದಸ್ ಬಾರ್ ಗ್ಯಾಪ್ ನಿಸ್ಕೊಂತ ಇತ್ತು ಮಂಜಿಂದು ಅಣ್ಣ. ಅರೆ ನಮ್ದು ಮಂಜಿಂದು ಅಣ್ಣ ಇದ್ದಿದ್ರೆ ಕೋಳಿಗೆ ಚೋರ್ಗೆ ಮಾಡ್ಬಿಡ್ತಿತ್ತು, ಮಾವಿನಕಾಯಿಗೆ ಚೋರ್ಗೆ ಮಾಡ್ಬಿಡ್ತಿತ್ತು ಅಂತ ಬಹಳ ಸಲ ಗ್ಯಾಪ್ನಿಸ್ಕೊಂಡ್ಬಿಟ್ಟು ಮಂಜಿಂದು ಅಣ್ಣ ನಿಮ್ದುಗೆ. ಅಯ್ಯೋ ಬೇಡ ನನ್ನ ಮಗನೇ, ಚೋರ್ಗೆ ಮಾಡ್ಬಿಡ್ತಿತ್ತಂತೆ. ಬರೀ ಅಂತ ಕುದೀತಿದ್ದ, ಕೋಳಿ ಕುದೀತಿದ್ದ, ಮಾವಿನಕಾಯಿ ಕುದೀತಿದ್ದ, ಹುಣಸೆ ಹಣ್ಣು ಕುದೀತಿದ್ದ ಅಂತ ಗ್ಯಾಪ್ನಿಸ್ಕೊಳ್ರಿ. ಹಾ ಇನ್ನೇನು ಪಾಪ ಮಂಜಣ್ಣಿಲ್ಲ, ಹಾ ಮಂಜಣ್ಣನ ಇತ್ತಿದ್ರೆ ಎಂತ ಚೆನ್ನಾಗಿ ಆಟ ಆಡ್ತಿದ್ವಿ. ಅಮ್ಮದೇನು ಇಲ್ಲ, ಬರೀ ಅದ್ ಕದೀತಿದ್ದ ಇದ್ ಕದೀತಿದ್ದ ಅಂತ ಗ್ಯಾಪ್ನಿಸ್ಕೊಂತಿದ್ನಂತೆ. ಯಾಕನ ಆಹಾ ಇತ್ತಿನ ಬಿಟ್ಬಿಟ್ರೆ ನನ್ನ ಮಗನೇ. ಅರೇ ನೈ ಮಂಜಿಂದು ಅಣ್ಣ, ಅರೇ ಎಲ್ಲ ಎಲ್ಲ ಮ್ಯಾಟ್ರಿಗೆ ನಮ್ದು ಗ್ಯಾಪ್ನಿಸ್ಕೊಂಡ್ಬಿಟ್ಟಿತ್ತು ನಮ್ದು. ಅರೇ ಲೋಕಂದು ಅಣ್ಣಗೆ ಇಲ್ಲ, ಪಾಪ ಮಂಜಿಂದು ಅಣ್ಣ ನಿಮ್ದಿಗೆ ಹುಷಾರ್ಗೆ ಇಲ್ಲ ಅನ್ಬಿಟ್ಟಿ. ಲೋಕಂದು ಅಣ್ಣ ಬ್ಯಾರೆ ಅವರ ಅತ್ತೆದು ಮನೆಗೆ ಇಲ್ಲ, ಅವ್ರ ಊರಿಗೆ ಎಲ್ಲ ಹೋಗಿಲ್ಲ ಮಂಜಿಂದು ಅಣ್ಣ. ನಮ್ದು ಊರು ಇದೇ ಊರ್ನಾಗೆ ಐತೆ. ಏನು ನಮ್ ಲೋಕಿ ನಂಗೆ ಹುಷಾರಿಲ್ಲ ಅಂತಾನ ಅವ್ರ ಅತ್ತೆಯವ್ರ ಮಂತಕ್ಕೂ ಹೋಗ್ಲಿಲ್ವೇ ಊರಿಗೆ? ಇಲ್ಲ ಅವನೇ ನಾನು ಬರೋದ್ ನೋಡ್ಬೇಕು ಅಂತಾನ. ಅರೆ ಹಾ ಮಂಜುಂದು ಅಣ್ಣ, ಪಾಪ ಲೋಕಂದು ಅಣ್ಣ ಡೈಲಿ ಬೆಳಗ್ಗೆ ಒಂದ್ಸಲ ಸಂಜೆಲಾಗೆ ಒಂದ್ಸಲ ನಿಮ್ದು ಮನೆದು ಹತ್ರ ಬಂದ್ಬಿಟ್ಟಿ, ಲೇ ಪಾಶ ಮಂಜಿಂದ ಅಣ್ಣ ಬದ್ನ ಮಂಜಿಂದು ಅಣ್ಣ ಬದ್ನ ಅಂತ ವಿಚಾರಿಸ್ಕೊಂಡ್ಬಿಟ್ಟು ಹೋಗ್ತಾ ಇತ್ತ ಮಂಜಿಂದು ಅಣ್ಣ. ಹೌದೇ ಪಾಪ ನಮ್ ಲೋಕಿ ಅವನ ಬರೋನಲ್ಲ ಅಷ್ಟೇ ಸಾಕು. ಅರೆ ಆಮೇಲಿಂದ ಮಂಜಿಂದು ಅಣ್ಣ, ಅರೆ ನಿಮ್ದು ಫ್ರೆಂಡಿಗೆ ಇಲ್ಲ ಮೋಟುಂದು ಸ್ವಾಮಿ ಅಕ್ಕ ಅವ್ರದ್ದು ಬಂದ್ಬಿಟ್ಟಿತ್ತು ಮಂಜಿಂದು ಅಣ್ಣ. ಲೋಕಂದು ಅಣ್ಣಗೆ ಜೊತೆಗೆ ಮೋಟೊಂದು ಸ್ವಾಮಿ ಅಕ್ಕಗೆ ಡೈಲಿ ಬರ್ತಾ ಇತ್ತು, ಅರೆ ಮಂಜ ಬಂತು ಮಂಜ ಬಂತು ಅಂತ.
ನಾನು ಆ ಮೋಟದ್ದು ಸೌಮ್ಯಕ್ಕಾಗೆ ಇಲ್ಲ, ಮೋಟದ್ದು ಸೌಮ್ಯಕ್ಕ ಮಂಜಿಂದು ಹಣ್ಣ ಇನ್ನ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇತ್ತು ನಮ್ದು. ಅಲ್ವೇ, ಲೋಕಿ ಜೊತೆಗೆ ನಮ್ಮ ಮೋಟ್ ಸ್ವಾಮಿನೂ ಬರ್ತಿರ್ಲೆ. ಪಾಪ ಚಿಕ್ಕಣ, ಒಳ್ಳೆ ಹುಡುಗರು. ನಾನೇ ತಪ್ಪು ತಿಳ್ಕೊಂತೀನಿ, ಆಮ್ಯಾಕಿಂದ ನಾ ಬಾಯಿಗೆ ಬಂದು ಉಗಿತೀನಿ. ಪಾಪಚ್ಚಿ ಏನು ಮನ್ಸಾಗಿ ಕೆಮ್ದಂಗೆ ಬಂದವ್ರು ನೋಡು ಪಾಶ, ಎಂತ ಒಳ್ಳೆಯರಲ್ವೇನ? ಅರೇ ಹಾ ಮಂಜಿಂದು ಅಣ್ಣ, ಅರೇ ನಮ್ದುಗೆ ಮಂಜಿಂದು ಅಣ್ಣ ನಮ್ದುಗೆ ಒಳ್ಳೇದು ಅಲ್ಲ. ಹಾ, ನಿಮ್ದುಗೆ ಹತ್ರ ಮಕಾಗೆ ಮಕಾಗೆ ಹುಗಿಸ್ಕೊಂತೈತೆ. ನಾಳೆ ಬೆಳಗ್ಗೆ ಮತ್ತೆ ಮಂಜಿಂದು ಹಣ್ಣ ಅಂತ ನಿಮ್ದುಗೆ ಮನೆದು ಮುಂದೆ ಬಂದು ನಿಂತ್ಕೊಳಲ್ಲ, ನಿಮ್ದುಗೆ ಒಳ್ಳೇದು ಇಲ್ಲ. ಎಲೆ ನೀನು ಒಳ್ಳೆನೆ ಕಂಬಿಡಲ್ಲ ಪಾಶ, ಅದಕ್ಕೆ ಯಾಕೆ ಮನ್ಸಿಗೆ ತಮ್ತ ಹೇಳಿದ್ನಲ್ಲ. ಅವ್ರು ಒಳ್ಳೆಯರಾದ್ಮೇಲೆ ನೀನು ಒಂದ್ ಕೈ ಮ್ಯಾಲೇನೆ. ಅವ್ರಿಗಿಂತ ಒಳ್ಳೆ ಅನ್ಕೊಳಪ್ಪ ನೀನು. ಏಟ್ ಉಗಿಸ್ಕೊಂಡ್ರು ಉಗುತ್ರನ್ನ ನುಣ್ಣಕ್ ಕರೆದ್ರು ಅಂತಾನೆ, ತಿರ್ಗ ಬೊಚ್ಚ ಮಂಜಿಂದ ಹಣ್ಣ ಮಂಜಿಂದ ಹಣ್ಣ ಅಂತಾನೆ. ಅದ್ರಾಗೆಲ್ಲನ ನಮ್ಮ ಹುಡುಗರು ಎಲ್ಲಾರು ಎತ್ತಿದ್ ಕಣಪ್ಪ. Thank you, thank you ಮಂಜಿಂದು ಹಣ್ಣ. ಅರೇ, ನಮ್ದುಗೆ ಒಳ್ಳೇದ್ಗೆ ಐತೆ ಅಂದ್ರೆ ನಿಮ್ದುಗೆ ಎಲ್ಲಾರ್ಗಿಂತಾನು ಒಳ್ಳೇದ್ಗೆ ಐತೆ ಮಂಜಿಂದು ಅಣ್ಣ. ನಿಮ್ದು ಸುಮ್ನೆ ಬೈದ್ ಬಿಟ್ಟೈತೆ ಇಲ್ಲ. ಆಮೇಲಿಂದ ನೀವು ಕೋಳಿಗೆ ಕದಿಯೋದು, ಮಾಯಿಂದು ಕಾಯಿಗೆ ಕದಿಯೋದು ಮಾಡ್ಬಿಟ್ಟು ಅಂದ್ರೆ ಅದ್ರಾಗೆ ಎಲ್ಲಾರ್ಗೂ ಸಮ ಸಮಾಗೆ ಡಿವೈಡ್ಗೆ ಮಾಡಿ ಹಂಚ್ಬಿಟ್ಟೈತೆ ಇಲ್ಲ. ನಿಮ್ದುಗೆ ಕೂಡ ಒಳ್ಳೇದು ಮಂಜಿಂದು ಅಣ್ಣ. ಹಾ ಹೇಳಪ್ಪ, ಸರಿ ಬಾ ಒಳಕ್ ಹೋಗೋಣ. ಹೆಂಗ ಬೆಳ್ ಬೆಳಗ್ಗೆ ಬಂದಿದ್ಯಾ, ನಿನಗೆ ಇಷ್ಟವಾದ ಟೀ ಮಾಡ್ತಾ ಇತ್ತು ನಮ್ಮ ಅಮ್ಮಯ್ಯ ನಮ್ಮ ಅಜ್ಜಿನೂ ಸೇರ್ಕೊಂಡು. ಬಾ, ಟೀ ಕುಡಿದ್ಬಿಟ್ಟು ತಿಂಡಿ ಪಂಡಿ ಆಮೇಲೆ ನಿಧಾನಕ್ಕೆ ನೋಡ್ಕೊಂಬಂದ್ ಬಾ, ಫಸ್ಟ್ ಟೀ ಕುಡಿಯಕ್ ಹೋಗೋಣ. ಅರೇ ಟೀಗೆ ಕುಡಿಬೇಕು ಮುಂದಿಂದು ಅಣ್ಣ, ನಿಮ್ದು ಮನೆಗೆ ಟೀಗೆ ಕುಡ್ಬಿಟ್ಟು ಎಷ್ಟು ದಿನಾಗೆ ಆಗ್ಬಿಟ್ಟು. ನಿಮ್ದು ಆಸ್ಪತ್ರೆಗೆ ಹೋಗಿ ಸೇರ್ಕೊಂಡಿದ್ದು ಮೇಲೆ ಟೀಗೆ ಮಾಡಿಲ್ಲ ನಿಮ್ದು ಮನೆದು ಒಳಗೆ, ನಮ್ದುಗೆ ಟೀಗೆ ಕುಡ್ದಿಲ್ಲ. ಅರೇ ಫಸ್ಟ್ಗೆ ಟೀಗೆ ಕುಡ್ಬಿಡ್ಬೇಕು. ಹಾ ನಡ್ರಿ ಮಂಜಿಂದು ಅಣ್ಣ, ಚಲೋ ಚಲೋ. ಆತ್ ಪಾರು, ನಂಗೂ ಗೊತ್ತು ನನ್ನ ಮಗ ನೀನು ಟೀ ಯೋ ಸತಿ ಕೊಟ್ರು ಕುಡಿಚ ಅನ್ನೋದು. ಅದಕ್ಕೇನ ಎರಡು ಲೋಟ ಜಾಸ್ತಿನೇ ಇಕ್ಸಿದೀನಿ, ಬಾರಪ್ಪ ಗೊಟ್ಟ ಎತ್ತು ಬಿಡುವೆಂದಿ.